I just have one question.
Ant-Man ಮತ್ತು the wasp Ant-Man ಚಿತ್ರ ಸ್ಕಾಟ್ ಲ್ಯಾಂಗ್ನ ಅಡ್ವೆಂಚರ್ಗಳನ್ನು ಮುಂದುವರೆಸುತ್ತದೆ ಮತ್ತು ಹೋಪ್ ವ್ಯಾನ್ ಡೈನ್ ಅನ್ನು ಕಣಜ ಅಂತ ಪರಿಚಯಿಸುತ್ತದೆ. ಕ್ಯಾಪ್ಟನ್ ಅಮೆರಿಕಾ ಸಿವಿಲ್ ವಾರ್ ಇನ್ಸಿಡೆಂಟ್ಗಳ ನಂತರ ಗೃಹಬಂಧನದಲ್ಲಿರುವ ಸ್ಕಾಟ್ ಅವರನ್ನು ಚಲನ movie ಫಾಲೋ ಮಾಡುತ್ತದೆ. ಕ್ವಾಂಟಮ್ ಕಿಂಗ್ಡಮ್ನಲ್ಲಿ ಸಿಕ್ಕಿಬಿದ್ದ ಮೂಲ ಕಣಜವಾದ ಜಾನೆಟ್ ವ್ಯಾನ್ ಡೈನ್ ಅನ್ನು ರಕ್ಷಿಸಲು ಹೋಪ್ ಮತ್ತು ಅವಳ ಫಾದರ್ ಹ್ಯಾಂಕ್ ಪಿಮ್ಗೆ ಅವನ ಹೆಲ್ಪ್ ಬೇಕಾದಾಗ ಅವನು ಮತ್ತೆ ಕ್ರಿಯೆಗೆ ಎಳೆಯಲ್ಪಟ್ಟನು ಎಂಬುದನ್ನು ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಪೇಟನ್ ರೀಡ್. ಈ ಚಿತ್ರದಲ್ಲಿ Paul Rudd, Evangeline Lilly, Michael Pena ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಆಕ್ಷನ್, Adventure, ಕಾಮಿಡಿ, ಸೈಂಟಿಫಿಕ್ ಚಿತ್ರವಾಗಿದ್ದು, ಈ ಚಿತ್ರದ I M D B rating seven ಮತ್ತು ರಾಟನ್ ಟೊಮೊಟೊದಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು seventy nine percent audience score. Movie ಸ್ಟಾರ್ಟಿಂಗ್ನಲ್ಲಿ Ant-Man ಚಿತ್ರದ ಪಾರ್ಟ್ ಒಂದರ ಸ್ಟಾರ್ಟಿಂಗ್ನಲ್ಲಿ ಕಂಪನಿಯನ್ನು ತೋರಿಸಲಾಗಿದೆ. ಅಲ್ಲಿ ಸೈಂಟಿಸ್ಟ್ ಒಬ್ಬರು ಕಣಗಳನ್ನು ತಯಾರಿಸಿದ್ದರು. ಆದ್ರೆ ಆ ಕೆಮಿಕಲ್ ಕಂಪನಿ ಇತರ ಸೈಂಟಿಸ್ಟ್ಗಳು ಆ ಕಣಗಳನ್ನು ಕದಿಯಲು ಬಯಸಿದ್ದರು. ಹಾಗಾಗಿ ಆ ಪಾರ್ಟಿಕಲ್ಗಳನ್ನು ತಯಾರಿಸಿದವರು ಯಾರು ಅಂತ ಆ ಸೈಂಟಿಸ್ಟ್ ಸಿಟ್ಟಿಗೆದ್ದಿದ್ದಾರೆ ಮತ್ತು ಅವರು ಆರ್ಗನೈಸೇಷನ್ಗೆ ರಿಸೈನ್ ನೀಡಿದರು. ಹಾಗಾಗಿ ಇದು ಫ್ಲ್ಯಾಶ್ ಬ್ಯಾಕ್ ಆಗಿತ್ತು. ಈಗ ಈಗಿನ ಟೈಮ್ಗೆ ಬರೋಣ. ಈಗ ಆ ಸೈಂಟಿಸ್ಟ್ ಅವನದೇ ಆದ ಏಜೆನ್ಸಿಯನ್ನು ಹೊಂದಿದ್ದಾನೆ. ಅವರಿಗೆ ಒಬ್ಬ ಮಗಳು ಇದ್ದಾಳೆ. ಆದ್ರೆ ಅವನ ಮಗಳು ಅವನಿಗೆ ಹೇಳ್ತಾರೆ, ತಂದೆ, ನಿನಗೆ ಈಗ ವಯಸ್ಸಾಗಿದೆ, ನನ್ನ ಸಹೋದ್ಯೋಗಿಯೊಂದಿಗೆ ನಾನು ಈ ಏಜೆನ್ಸಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಆ ದಿನಗಳಲ್ಲಿ ಸೈಂಟಿಸ್ಟ್ಗಳು ಏಜೆನ್ಸಿಗೆ ಭೇಟಿ ನೀಡದಿದ್ದಾಗ ನಂತರ ಅವನ ಮಗಳು ಮತ್ತು ಅವಳ ಕೋಲಿಗ್ ಹಳದಿ ಉಡುಪನ್ನು ನಿರ್ಮಿಸುತ್ತಾರೆ. ಅದು Ant-Man ನ ರೆಪ್ಲಿಕಾ ಎಂತಿತ್ತು. ಅವರು ಈ ಕಾಸ್ಟ್ಯೂಮ್ ಅನ್ನು ದುರುಪಯೋಗಪಡಿಸಿಕೊಳ್ಳಲು ಹೊರಟಿದ್ದರು. ಶೀಘ್ರದಲ್ಲೇ ಶ್ರೀಮಂತರಾಗಲು ಬಯಸಿದ್ದರು. ಈ ಕಾಸ್ಟ್ಯೂಮ್ ಅನ್ನು ಹೆಚ್ಚಿನ ಹಣದಲ್ಲಿ ಮಾರಾಟ ಮಾಡಿದ್ರು. ಇದು ಸಂಪೂರ್ಣವಾಗಿ ತಪ್ಪಾಗಿತ್ತು. ಮತ್ತೊಂದೆಡೆ ಈ ಚಿತ್ರದ ಇಂಪಾರ್ಟೆಂಟ್ ಪಾತ್ರವು ಸೀನ್ನಲ್ಲಿ ಬರುತ್ತೆ. ಅವನ ಹೆಸರು ಸ್ಕಾಟ್. ಅವನು ಗ್ಯಾಂಗ್ಸ್ಟರ್ ಆಗಿದ್ದನು ಮತ್ತು ಅವನು ದೊಡ್ಡ ಶಿಕ್ಷೆಯನ್ನು ಎದುರಿಸಿ ಹಿಂತಿರುಗುತ್ತಿದ್ದನು. ಅವನು ಸುಂದರಿಯಾದ ಅವನ ಮಗಳನ್ನು ಭೇಟಿಯಾಗಲು ಹೋಗ್ತಾನೆ. ಆದ್ರೆ ಆತನ ಪತ್ನಿ ಆತನಿಂದ ಡಿವೋರ್ಸ್ ಪಡೆದ ನಂತರ ಮತ್ತೊಬ್ಬನನ್ನು ಮದುವೆಯಾಗಿದ್ದಳು. ಸ್ಕಾಟ್ ಅವನ ಜೀವನವನ್ನು ಕೆಲವು ರೀತಿಯಲ್ಲಿ ಕಳೆಯಬೇಕಿತ್ತು. ಆದ್ರಿಂದ ಅವನು ಕೆಲಸ ಹುಡುಕಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಯಾರೂ ಅವನಿಗೆ ಕೆಲಸ ಕೊಡುವುದಿಲ್ಲ. ನಿಮ್ಮಲ್ಲಿ ಕ್ರಿಮಿನಲ್ ದಾಖಲೆ ಇದೆ ಅಂತ ಹೇಳುತ್ತಿದ್ದಾರೆ. ಅವನು ಚಿಂತಿತನಾಗುತ್ತಾನೆ. ಅವನು ಅವನ ಫ್ರೆಂಡ್ ನನ್ನು ಭೇಟಿಯಾಗಲು ಹೋಗ್ತಾನೆ. ಅವನ ಫ್ರೆಂಡ್ ಅವನಿಗೆ ಹೇಳ್ತಾನೆ, ನೀವು ಕೆಲಸ ಹುಡುಕಲು ಸಂಪೂರ್ಣವಾಗಿ ಹೆಣಗಾಡಿದ್ದೀರಿ. ಯಾರೂ ನಿಮ್ಗೆ ಕೆಲಸ ನೀಡದಿರುವುದು ನಿಮ್ಮ ತಪ್ಪಲ್ಲ. ದರೋಡೆ ಮಾಡುವುದು ಹೇಗೆ ಅಂತ ನಿಮ್ಗೆ ಸಂಪೂರ್ಣವಾಗಿ ತಿಳಿದಿದೆ. ನೀವು ಮತ್ತೆ ದರೋಡೆ ಆರಂಭಿಸಬಹುದು. ನಂತರ ಸ್ಕಾಟ್ ಹೇಳ್ತಾರೆ, ಹೌದು, ಉಳಿವಿಗಾಗಿ ನಾನು ಅದನ್ನು ಮಾಡಬೇಕಾಗಿದೆ. ಸ್ಕಾಟ್ನ ಫ್ರೆಂಡ್ ಮನೆಯ ಸ್ಥಳದ ಬಗ್ಗೆ ಹೇಳ್ತಾನೆ. ನೀವು ಅದನ್ನು ಪಡೆದ ನಂತರ ಶ್ರೀಮಂತರಾಗುತ್ತೀರಿ ಅಂತ ಏನೋ ಇದೆ. ಸ್ಕಾಟ್ ತುಂಬಾ ಖುಷಿಯಾಗಿದ್ದನು. ಅವನು ಮನೆಗೆ ನುಗ್ಗಿ ತಿಜೋರಿಯನ್ನು ಹಾನಿಗೊಳಿಸ್ತಾನೆ. ಅವನು ಚೆಕ್ ಮಾಡ್ತಾನೆ, ಫಂಡ್ಸ್ ಅಥವಾ ವಜ್ರ ಇಲ್ಲ, ಕೇವಲ Ant-Man ಕಾಸ್ಟ್ಯೂಮ್ ಇತ್ತು. ಅವನು ಅವನ ಫ್ರೆಂಡ್ಸ್ನಿಗೆ ಹೇಳ್ತಾನೆ, ಇದು ಯಾವ ಕೆಲಸಕ್ಕೆ ಬಾರದ ಸಬ್ಜೆಕ್ಟ್, ಎಕ್ಸ್ಪೆನ್ಸಿವ್ ವಸ್ತು ಇರುತ್ತದೆ ಅಂತ ನಾನು ಭಾವಿಸಿದೆ. ಅಷ್ಟರಲ್ಲಿ ಪೊಲೀಸರು ಕೂಡ ಅಲ್ಲಿಗೆ ಬರ್ತಾರೆ. ಆತನನ್ನು ಮತ್ತೆ ವಶಪಡಿಸಿಕೊಂಡು ಜೈಲಿಗೆ ಕರೆತರಲಾಗುತ್ತದೆ. ಅಲ್ಲಿ ಅವನು ಕೆಮಿಕಲ್ ಅನ್ನು ತಯಾರಿಸಿದ ಸೈಂಟಿಸ್ಟ್ ಅನ್ನು ಭೇಟಿಯಾಗ್ತಾನೆ. ಆತನು ಅವನಿಗೆ, ಹೆದರಬೇಡ, ಇದು ನನ್ನ ಟ್ರಿಕ್ ಆಗಿತ್ತು. ನೀವು ಆ ಕಾಸ್ಟ್ಯೂಮ್ ಅನ್ನು ತಲುಪಬಹುದು ಮತ್ತು ಅದನ್ನು ಧರಿಸಬಹುದು. ಯಾಕಂದ್ರೆ ನೀವು ಅದಕ್ಕೆ ಯೋಗ್ಯರೇ ಅಥವಾ ಇಲ್ಲವೇ ಅಂತ ತಿಳಿದುಕೊಳ್ಳಲು ನಾನು ಬಯಸುತ್ತೇನೆ. ಇದು ಆ ಕಾಸ್ಟ್ಯೂಮ್ನ ಗುಣಲಕ್ಷಣವಾಗಿತ್ತು, ಯಾಕಂದ್ರೆ ನೀವು ಅದನ್ನು ಧರಿಸಿ ನಿಮ್ಮ ಗಾತ್ರವನ್ನು ಬದಲಾಯಿಸಬಹುದು. ಇದರರ್ಥ ನೀವು ಗಾತ್ರವನ್ನು ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಬಹುದು.
ಕೆಲವು ಇರುವೆಗಳು ಆಂಟ್ ಮ್ಯಾನ್ನ ಕಾಸ್ಟ್ಯೂಮ್ ಅನ್ನು ತರುತ್ತವೆ. ಅಲ್ಲಿ ಸ್ಕಾಟ್ ಅನ್ನು ಬಂಧಿಸಲಾಗಿದೆ. ಸ್ಕಾಟ್ ಅದನ್ನು ತಕ್ಷಣವೇ ಇರಿಸುತ್ತದೆ ಮತ್ತು ಅವನು ಜೈಲಿನಿಂದ ಹೊರಬರ್ತಾನೆ. ಅವನು ನೇರವಾಗಿ ಆ ಸೈಂಟಿಸ್ಟ್ನ ಬಳಿಗೆ ಹೋಗ್ತಾನೆ. ನನ್ನ ಮಗಳು ಈ ಕಾಸ್ಟ್ಯೂಮ್ನ ರೆಪ್ಲಿಕಾವನ್ನು ನಿರ್ಮಿಸಿದ್ದಾಳೆ. ಇದು ಹಳದಿ ಕಲರ್ದಲ್ಲಿದೆ. ಇದು ತುಂಬಾ ಟೆಕ್ನಿಕಲಿ. ಅವಳು ಅದನ್ನು ಮಾರಾಟ ಮಾಡಲು ಬಯಸ್ತಾಳೆ, ಆದ್ರೆ ನಾನು ಅದನ್ನು ಎಂದಿಗೂ ಅನುಮತಿಸುವುದಿಲ್ಲ. ಯಾಕಂದ್ರೆ ಅವಳು ನನ್ನ ಟ್ರಿಕ್ ಇನ್ಫಾರ್ಮೇಶನ್ ಅನ್ನು ಬಳಸಿಕೊಂಡು ಅದನ್ನು ನಿರ್ಮಿಸಿದ್ದಾಳೆ. ನೀವು ಅವಳ ಬಳಿಗೆ ಹೋಗಿ ಆ ಕಾಸ್ಟ್ಯೂಮ್ ಅನ್ನು ನನ್ನ ಬಳಿಗೆ ತರಬೇಕೆಂದು ನಾನು ನಿನ್ನನ್ನು ಆರಿಸಿದೆ. ಸ್ಕಾಟ್ ಅವನೊಂದಿಗೆ ಒಪ್ಪಿಕೊಂಡಿದ್ದಾನೆ, ಯಾಕಂದ್ರೆ ಅವನು ಜೈಲಿನಿಂದ ಹೊರಬರಲು ಹೆಲ್ಪ್ ಮಾಡಿದ್ದಾನೆ. ಮತ್ತು ಅವನು ನೇರವಾಗಿ ಆ ಸೈಂಟಿಸ್ಟ್ನ ಮಗಳು ಇದ್ದ ಏಜೆನ್ಸಿಗೆ ಹೋಗ್ತಾನೆ. ಅವನು ಸ್ಕಾಟ್ ಅಂತ ಕೇಳ್ತಾನೆ. ಅವಳನ್ನು ನೋಡ್ತಾ, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ? ಆದ್ರಿಂದ ಸ್ಕಾಟ್ ಸತ್ಯ ಮಾತನಾಡ್ತಾನೆ. ಈಗ ಸೈಂಟಿಸ್ಟ್ನ ಮಗಳು ಹೇಳ್ತಾರೆ, ಇದು ಸತ್ಯವಾದರೆ ಕೇಳಿ, ನಾನು ನನ್ನ ಫಾದರ್ಗೆ ಮೋಸ ಮಾಡಿದ್ದೇನೆ ಅಂತ ಪಶ್ಚಾತ್ತಾಪ ಪಡುತ್ತೇನೆ. ನಾನು ಈ ಕಾಸ್ಟ್ಯೂಮ್ ಅನ್ನು ನಿರ್ಮಿಸಲು ನಾನು ಅವನನ್ನು ಈ ಆರ್ಗನೈಸೇಷನ್ನಿಂದ ದೂರವಿಡುತ್ತೇನೆ. ಅವನು ನಿಜವಾಗ್ಲೂ ಆ ವ್ಯಕ್ತಿಯನ್ನು ಹುಡುಕಲು ಬಯಸಿದರೆ ಅದನ್ನು ಸರಿಯಾಗಿ ಬಳಸಲು ಸಾಧ್ಯವಾಗುತ್ತೆ. ಆಗ ಅದು ಸರಿ, ಆದ್ರೆ ಅದಕ್ಕೂ ಮುನ್ನ ನಾನು ನಿನ್ನನ್ನು ಪರೀಕ್ಷಿಸುತ್ತೇನೆ. ನೀವು ನಿಜವಾಗ್ಲೂ ಈ ಕಾಸ್ಟ್ಯೂಮ್ ಅನ್ನು ಹಾಕುವ ಎಬಿಲಿಟಿಯನ್ನು ಹೊಂದಿರುವುದರಿಂದ ನಾನು ನಿಂಗೆ ಟ್ರೈನಿಂಗ್ ನೀಡುತ್ತೇನೆ. ಒಪ್ಪಿಕೊಂಡಂತೆ ಸ್ಕಾಟ್ ಅವನಿಂದ ಟ್ರೈನಿಂಗ್ ಪಡೆಯಲು ಸ್ಟಾರ್ಟ್ ಮಾಡ್ತಾನೆ. ಅವನು ಈ ಕಾಸ್ಟ್ಯೂಮ್ ಅನ್ನು ಹೇಗೆ ಬಳಸಬೇಕು? ಸೈಂಟಿಸ್ಟ್ನ ಮಗಳು ಅವನ ತಂದೆಯ ಬಗ್ಗೆ ತಪ್ಪಿತಸ್ಥರೆಂದು ಭಾವಿಸ್ತಾಳೆ. ಅವಳು ಅವಳ ಫಾದರ್ಗೆ ಹೇಳ್ತಾರೆ, ಅವನನ್ನು ಭೇಟಿಯಾಗಲು ಹೋಗುತ್ತಿದ್ದಳು. ನೀವು ಮತ್ತು ಮಾಮ್ ಡಿವೋರ್ಸ್ ಪಡೆದಿದ್ದೀರಿ ಅಂತ ನಾನು ಯಾವಾಗಲೂ ಯೋಚಿಸುತ್ತಿದ್ದೆ ಮತ್ತು ಆ ಕೆಮಿಕಲ್ ನಿಮ್ಗೆ ಎಲ್ಲವೂ ಆಗಿತ್ತು. ಇಂದು ನಾನು ನಿನ್ನನ್ನು ಕೇಳುತ್ತೇನೆ, ಹೇಳಿ ಮಾಮ್ ಎಲ್ಲಿ? ಆ ಸೈಂಟಿಸ್ಟ್ ಹೇಳ್ತಾನೆ, ನನ್ನ ಮಗಳೇ, ನಿನ್ನ ತಾಯಿಗೆ ಕಾಸ್ಟ್ಯೂಮ್ ಅನ್ನು ಕಟ್ಟಿದ್ದೆ ಮತ್ತು ಅದನ್ನು ವಾಸ್ಪ್ ಸೂಟ್ ಅಂತ ಕರೆಯಲಾಯಿತು. ಅವಳು ಕೂಡ ಹಾರಬಲ್ಲಳು. ಒಂದು ದಿನ ನಾವು ಮಿಷನ್ನಲ್ಲಿದ್ದಾಗ ಅವಳು ಅವಳನ್ನು ತಾನು ಸಣ್ಣ ಗಾತ್ರಕ್ಕೆ ತಗ್ಗಿಸಿಕೊಂಡಳು. ಆದ್ರೆ ಅವಳು ಎಲ್ಲೋ ಕಳೆದು ಹೋದಳು. ಅಲ್ಲಿ ಅವಳು ಹಿಂತಿರುಗಲಿಲ್ಲ. ಯಾಕಂದ್ರೆ ಅದಕ್ಕೊಂದು ರೂಲ್ಸ್ ಇದೆ. ಇದು ಗಾತ್ರವನ್ನು ಕಡಿಮೆ ಮಾಡುವ ಮಿತಿಯನ್ನು ಹೊಂದಿದೆ. ಅದರ ಮಿತಿಗಿಂತ ನಿಮ್ಮನ್ನು ನೀವು ಕುಗ್ಗಿಸಲು ಸಾಧ್ಯವಿಲ್ಲ. ಆದ್ರೆ ನಿಮ್ಮ ಮಾಮ್ ಮಿತಿ ಮೀರಿದ್ದಾರೆ. ನಾನು ಅವಳನ್ನು ಇಂದಿನವರೆಗೂ ನೆನಪಿಸಿಕೊಳ್ಳುತ್ತೇನೆ. ಸ್ಕಾಟ್ ಕೂಡ ಅವರ ಸಂಭಾಷಣೆಯನ್ನು ಕೇಳುತ್ತಿದ್ದಾನೆ. ಅವನು ಸೈಂಟಿಸ್ಟ್ನ ಬಳಿಗೆ ತೆರಳಿ ಅವನಿಗೆ ಹೇಳ್ತಾನೆ, ನೀನು ನನಗೆ ಹಿಂದೆಂದೂ ಹೇಳಲಿಲ್ಲ. ಸೈಂಟಿಸ್ಟ್ಗಳು ಸ್ಕಾಟ್ಗೆ ಹೇಳ್ತಾರೆ, ನಾನು ಇನ್ನೂ ಆ ಸೂಟ್ ಅನ್ನು ನಿಮ್ಗೆ ನೀಡಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ, ನಿಮ್ಮ ಗಾತ್ರವನ್ನು ಎಂದಿಗೂ ತುಂಬಾ ಕಡಿಮೆ ಮಾಡಬೇಡಿ, ಇಲ್ಲದಿದ್ದರೆ ನೀವು ಕಳೆದು ಹೋಗುತ್ತೀರಿ. ಸೈಂಟಿಸ್ಟ್ ಸ್ಕಾಟ್ಗೆ ಹೇಳ್ತಾನೆ, ಆ ಟೈಮ್ ಸಮೀಪಿಸಿದೆ. ನಿಮ್ಮ ಮೊದಲ ಆಪರೇಷನ್ಗೆ ನಾನು ನಿಮ್ಮನ್ನು ಕಳುಹಿಸುತ್ತಿದ್ದೇನೆ. ನೀವು Ant-Man ಸೂಟ್ ಅನ್ನು ಹೇಗೆ ಬಳಸಬೇಕೆಂದು ಅಂತ ಟ್ರೈನಿಂಗ್ ಪಡೆದಿದ್ದೀರಿ. ಅವನು ಅವನಿಗೆ ಸೂಚಿಸ್ತಾನೆ, ನಾನು ಬಹಳ ವರ್ಷಗಳ ಹಿಂದೆ ಬಿಟ್ಟು ಹೋದ ಏಜೆನ್ಸಿಗೆ ನೀವು ಹೋಗಬೇಕು. ಅಲ್ಲಿಗೆ ಹೋಗುವ ಸೀಕ್ರೆಟ್ ಡಿವೈಸ್ ಅನ್ನು ಕದಿಯಬೇಕು. ಸ್ಕಾಟ್ ಅವನಿಗೆ ಹೇಳ್ತಾನೆ, ಚಿಂತಿಸಬೇಡ, ಮತ್ತು ಅವನು ಆ ಏಜೆನ್ಸಿಗೆ ಹೋಗ್ತಾನೆ. ಸ್ಕಾಟ್ ರೆಡ್ ಮತ್ತು ಡಾರ್ಕ್ Ant-Man ಕಾಸ್ಟ್ಯೂಮ್ ಅನ್ನು ಧರಿಸಿದರು. ಸೈಂಟಿಸ್ಟ್ನ ಮಗಳು ಕೊಲಿಗ್ ಅವರನ್ನು ವಂಚಿಸಿದ ರೀಸನ್ ಮತ್ತು ಸೈಂಟಿಸ್ಟ್ ರಿಸೈನ್ ನೀಡಿದ ಏಜೆನ್ಸಿಯೊಂದಿಗೆ ಅವನು ಪಾಲುದಾರಿಕೆಯನ್ನು ಸ್ಟಾರ್ಟ್ ಮಾಡ್ತಾನೆ. ಸ್ಕಾಟ್ ಆ ಸ್ಥಳದಿಂದ ಆ ಸೀಕ್ರೆಟ್ ಡಿವೈಸ್ ಅನ್ನು ಕದಿಯುತ್ತಾನೆ. ಸೈಂಟಿಸ್ಟ್ನ ಮಗಳ ಸಹೋದ್ಯೋಗಿಯು ಅಲ್ಲಿರುವುದು ಗೊತ್ತಾಗುತ್ತದೆ. ಹಳದಿ Ant-Man ಸೂಟ್ನಲ್ಲಿ ಅವರು ಕೆಲವು ಎಕ್ಸ್ಪರಿಮೆಂಟ್ಗಳನ್ನು ನಡೆಸುತ್ತಿದ್ದಾರೆ. ಅದರ ಚೌಕಾಸಿಗಾಗಿ ಮೀಟಿಂಗ್ ಏರ್ಪಡಿಸಿದ್ದರೂ ಕೂಡ ಈಗ ಆ ವ್ಯಕ್ತಿ ಆ ಮೀಟಿಂಗ್ನಲ್ಲಿ ಈ ಸೂಟ್ ಪ್ರದರ್ಶಿಸಲು ಹೊರಟಿದ್ದ. ನಂತರ Ant-Man ಅವನ ಇರುವೆಗಳ ಸಮೂಹದೊಂದಿಗೆ ಅಲ್ಲಿಗೆ ತಲುಪುತ್ತಾನೆ. ಅವನು ಆ ಸ್ಥಳದ ಸಂಪೂರ್ಣ ಸಿಸ್ಟಮ್ ಅನ್ನು ಹಾಳು ಮಾಡ್ತಾನೆ ಮತ್ತು ಅವನು ಹಳದಿ Ant-Man ಸೂಟ್ ಅನ್ನು ಇರಿಸಿದ ಲೊಕೇಶನ್ಗೆ ತಲುಪುತ್ತಾನೆ. ಈಗ Ant-Man ಆಗಿದ್ದ ಸ್ಕಾಟ್ ಅಲ್ಲಿಗೆ ತಲುಪಿದ್ದ.
ಅವನು ಆ ಸೂಟ್ ಕದಿಯಲು ಹೊರಟಿದ್ದಾಗ ಅಲ್ಲಿ ಆ ಕೋಲಿಗ್ ಕಾಣಿಸ್ತಾನೆ. ಅವನು ಅವನಿಗೆ ಹೇಳ್ತಾನೆ, ನೀವು ಇಲ್ಲಿಗೆ ಬರುತ್ತೀರಿ ಅಂತ ನನಗೆ ತಿಳಿದಿತ್ತು. ಅವನು ಸ್ಕಾಟ್ ಸೈಂಟಿಸ್ಟ್ ಮತ್ತು ಅವನ ಮಗಳನ್ನು ಸೆರೆ ಹಿಡಿತಾನೆ. Ant-Man ಆಗಿದ್ದ ಸ್ಕಾಟ್ ಒಂದು ಐಡಿಯಾ ಮಾಡ್ತಾನೆ. ಸೈಂಟಿಸ್ಟ್ ಮತ್ತು ಅವನ ಮಗಳನ್ನು ಉಳಿಸಲು ಅವನು ಅವನ ಗಾತ್ರವನ್ನು ಕಡಿಮೆ ಮಾಡ್ತಾನೆ. ಅದೇ ಟೈಮಲ್ಲಿ ಒಬ್ಬ ಏಜೆಂಟ್ ಅಲ್ಲಿ ಕಾಣಿಸಿಕೊಳ್ತಾನೆ. ಅವರು ತಪ್ಪಿಸಿಕೊಳ್ಳಲು ಸ್ಟಾರ್ಟ್ ಮಾಡ್ತಾರೆ. ಆ Ant-Man ಸೂಟ್ನ ಫಾರ್ಮುಲಾ ಅನ್ನು ಕದಿಯುತ್ತಾರೆ. ಆ ಹಳದಿ ಸೂಟ್ ಅನ್ನು ಉಳಿಸಲು ಅಲ್ಲಿದ್ದ ಬ್ಲಾಸ್ಟ್ಗಳನ್ನು ಹೊಂದಿಸಲಾಗಿತ್ತು. ಸ್ಫೋಟಕಗಳನ್ನು ತಕ್ಷಣವೇ ಸ್ಫೋಟಿಸಲಾಗುತ್ತದೆ. ಸ್ಕಾಟ್ ಈಗಾಗಲೇ ಸೈಂಟಿಸ್ಟ್ ಮತ್ತು ಅವರ ಮಗಳನ್ನು ಉಳಿಸಿದ್ದರು ಮತ್ತು ಅವರು ಆ ಆರ್ಗನೈಸೇಷನ್ನಿಂದ ಹೊರಬಂದರು. ಮೊದಲ ನೋಟದಲ್ಲಿ ಆ ಆರ್ಗನೈಸೇಷನ್ ಬ್ಲಾಸ್ಟ್ಗೊಂಡಿದೆ. ಈಗ ಆ ಕೋಲಿಗ್ ಆ ಬ್ಲಾಸ್ಟ್ಗಳಲ್ಲಿ ಅವನ ಹಳದಿ ಕಾಸ್ಟ್ಯೂಮ್ ಅನ್ನು ಹಾಳು ಮಾಡಲಿಲ್ಲ. ಸಹಜವಾಗಿ ಏನನ್ನೋ ಅರೇಂಜ್ಮೆಂಟ್ ಮಾಡಿದ್ರು. ಅವರು ಆ ಹಳದಿ ಕಾಸ್ಟ್ಯೂಮ್ ಅನ್ನು ಉಳಿಸಿದ್ದಾರೆ. ಈಗ ಅವರೇ ಹಾಕಿಕೊಂಡಿದ್ದಾರೆ. ಸ್ಕಾಟ್ ಅದನ್ನು ಸಹಿಸುವುದಿಲ್ಲ. ಅವನು ತಕ್ಷಣ ಅವನ ಬಳಿಗೆ ಹೋಗ್ತಾನೆ. ಈಗ ಅವರ ನಡುವೆ ಕದನ ಶುರುವಾಗಿದೆ. ಸ್ಕಾಟ್ ಅವರು Ant-Man ಸೂಟ್ ಅನ್ನು ಹೇಗೆ ಬಳಸಿದ್ದಾರೆಂದು ಕಲಿತಿದ್ರಿಂದ ಪ್ರಯೋಜನದಲ್ಲಿದೆ. ಆ ಮನುಷ್ಯ ಆ Ant-Man ಸೂಟ್ ಅನ್ನು ಯೂಸ್ ಮಾಡುವ ಎಬಿಲಿಟಿಯನ್ನು ಪಡೆಯಲಿಲ್ಲ. ಆದರೆ ಆ ಸೂಟ್ ತುಂಬಾ ಟೆಕ್ನಿಕಲಿ ಇತ್ತು. ಆದ್ರಿಂದ ಅವನು ಈ ಸ್ಕಿಲ್ಗಳನ್ನು ಕಲಿತಿದ್ದೇನೆ ಅಂತ ಆಕ್ರಮಣಕಾರಿ ಚಿಂತನೆಗೆ ಒಳಗಾಗುತ್ತಾನೆ. ಏನು ಮಾಡಲು ಸಾಧ್ಯವಾಗದೇ ಇದ್ದಾಗ ನೇರವಾಗಿ ಸ್ಕಾಟ್ನ ಮನೆಗೆ ಹೋಗ್ತಾನೆ. ಅವನು ಅವನ ಮಗಳನ್ನು ಬ್ಲಾಕ್ ಮೇಲ್ ಮಾಡಲು ಹಿಡಿತಾನೆ. ಸ್ಕಾಟ್ ತ್ವರಿತವಾಗಿ ಅವನ ಮನೆಗೆ ಹಿಂದಿರುಗುತ್ತಾನೆ ಮತ್ತು ಆ ಸಹೋದ್ಯೋಗಿಯೊಂದಿಗೆ ಫೈಟಿಂಗ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಅವರ ನಡುವೆ ಸಾಕಷ್ಟು ಜಗಳವಿದೆ. ಅವನು ಒಂದು ಉಪಾಯವನ್ನು ಯೋಚಿಸ್ತಾನೆ. ಕುಗ್ಗಿದ ನಂತರ ನಾನು ಈ ಸೂಟ್ನೊಳಗೆ ಏಕೆ ಹೋಗಲಿಲ್ಲ? ಇದರರ್ಥ ನಾನು ಈ ಸೂಟ್ನ ಸಂಪೂರ್ಣ ಸಿಸ್ಟಮ್ ಅನ್ನು ಅಡ್ಡಿಪಡಿಸಬಹುದು. ಮತ್ತು ಅವನು ಅದೇ ರೀತಿ ಮಾಡ್ತಾನೆ. ಅವರ ಪ್ಲಾನ್ ಯಶಸ್ವಿಯಾಗಿತ್ತು. ಆ ಮನುಷ್ಯನ ಹಳದಿ ಕಾಸ್ಟ್ಯೂಮ್ಯು ಸಂಪೂರ್ಣವಾಗಿ ನಾಶವಾಯಿತು. ಆದ್ರೆ ಸ್ಕಾಟ್ ಇಲ್ಲಿ ತಪ್ಪು ಮಾಡಿದ್ದಾನೆ. ಅವನು ಅವನ ಗಾತ್ರವನ್ನು ತುಂಬಾ ಕಡಿಮೆ ಮಾಡಿದ್ದಾನೆ. ಅವರು ಕ್ವಾಂಟಮ್ ಫೀಲ್ಡ್ ಅನ್ನು ತಲುಪಿದ್ದರು. ಅಲ್ಲಿಂದ ಹಿಂತಿರುಗುವುದು ಸುಲಭವಲ್ಲ. ಅಲ್ಲಿ ಸೈಂಟಿಸ್ಟ್ನ ಹೆಂಡತಿಯು ನಾಪತ್ತೆಯಾಗಿದ್ದಳು. ಅವನು ಸಾಕಷ್ಟು ಅಸಮಾಧಾನಗೊಂಡಿದ್ದಾನೆ. ನಂತರ ಅವನು ಅವನ ಸೂಟ್ನಲ್ಲಿ ಹೊಂದಿಸುವ ಕ್ಯಾಪ್ಸುಲ್ ಅನ್ನು ಗಮನಿಸ್ತಾನೆ ಮತ್ತು ಅವನು ಅದನ್ನು ಕಂಟ್ರೋಲ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಅದು ಟೈಮ್ ರಿವರ್ಸ್ಗೆ ರೀಸನ್ ಆಗುತ್ತೆ ಮತ್ತು ಆ ಸ್ಥಳವು ಅಲ್ಲಿಂದ ಸ್ಕಾಟ್ ಅನ್ನು ಬಿಡುಗಡೆ ಮಾಡುತ್ತದೆ. ಅವರು ಸ್ಥೂಲ ಪ್ರಪಂಚಕ್ಕೆ ಬಂದಾಗ ಎಲ್ಲರೂ ತುಂಬಾ ಉತ್ಸುಕರಾಗಿದ್ದಾರೆ ಮತ್ತು ಸೈಂಟಿಸ್ಟ್ ಸ್ಕಾಟ್ ಕೇಳ್ತಾನೆ, ನೀವು ಅದನ್ನು ಹೇಗೆ ಮಾಡಿದ್ದೀರಿ? ಆ ಫೀಲ್ಡ್ನಿಂದ ನೀನು ಹೇಗೆ ಮರಳಿ ಬಂದೆ? ನಿಮ್ಮ ಕ್ರಿಯೆಯಿಂದ ನನಗೆ ತುಂಬಾ ಸಂತೋಷವಾಗಿದೆ. ನಾನು ತುಂಬಾ ತೃಪ್ತಿ ಹೊಂದಿದ್ದೇನೆ ಅಂತ ನಿಂಗೆ ತಿಳಿದಿಲ್ಲ. ನನ್ನ ಹೆಂಡತಿಯು ಹಿಂತಿರುಗಲು ಸಾಧ್ಯವಾಗುತ್ತೆ. ಅವನು ಅವನನ್ನು ತುಂಬಾ ಮೆಚ್ಚುತ್ತಾನೆ. ಚಿತ್ರದ ಕೊನೆಯಲ್ಲಿ ಸೈಂಟಿಸ್ಟ್ ಅವನ ಮಗಳನ್ನು ಒಂದು ಲೊಕೇಶನ್ಗೆ ಕರೆತರುತ್ತಾನೆ. ಅಲ್ಲಿ ಅವನು ಅವಳಿಗೆ ಹೊಸ ರೆಪ್ಲಿಕಾ ಕಾಸ್ಟ್ಯೂಮ್ ಅನ್ನು ತೋರಿಸ್ತಾನೆ. ಅದು ಪಾರ್ಟಿಕಲ್ನ ಪ್ರತಿರೂಪವಾಗಿತ್ತು. ಇದು ನನ್ನ ಹೊಸ ಸೃಷ್ಟಿ ಅಂತ ಅವನು ಅವಳಿಗೆ ಹೇಳ್ತಾನೆ ಮತ್ತು ಈ ಸೀನ್ನಲ್ಲಿ ಚಿತ್ರ ಪೂರ್ಣಗೊಳ್ಳುತ್ತದೆ. ಈಗ ಈ ಚಿತ್ರದ Ant-Man ಮತ್ತು ವಾಸ್ಪ್ ಪಾರ್ಟ್ ಒನ್ ಅನ್ನು ವಿವರಿಸಲಾಗುವುದು. ಫ್ಲ್ಯಾಶ್ ಬ್ಯಾಕ್ ನಲ್ಲಿ ಸಿನಿಮಾ ಶುರುವಾಗುತ್ತೆ. ಆ ಸೈಂಟಿಸ್ಟ್ ನ ಹೆಂಡತಿ ಕಳೆದು ಹೋಗಿದ್ದಳು. ಈ ಇನ್ಸಿಡೆಂಟ್ ನಡೆದು ಮೂವತ್ತು ವರ್ಷಗಳು ಕಳೆದಿವೆ. ಸೈಂಟಿಸ್ಟ್ ನ ಮಗಳು ತುಂಬಾ ಚಿಕ್ಕವಳಿದ್ದಾಗ, ಇನ್ಫ್ಯಾಕ್ಟ್ ಆ ದಿನ ಸೈಂಟಿಸ್ಟ್ ಮತ್ತು ಅವರ ಪತ್ನಿ ಮಿಷನ್ಗೆ ಹೋಗಬೇಕಿತ್ತು. ಅಲ್ಲಿ ಅವರು ಮಿಸೈಲ್ ಅನ್ನು ಸಿಟಿಗೆ ಬೀಳದಂತೆ ಅಡ್ಡಿಪಡಿಸಬೇಕಾಯಿತು. ಇದು ಅತ್ಯಂತ ದೊಡ್ಡದಾಗಿದೆ. ಅದನ್ನು ಕೆಡವಲು ಅಥವಾ ಮಧ್ಯ ಪ್ರವೇಶಿಸಲು ಅವರಿಗೆ ಕಷ್ಟವಾಯಿತು. ಆದ್ರಿಂದ ಸೈಂಟಿಸ್ಟ್ ನ ಹೆಂಡತಿ ಅವಳ ಗಾತ್ರವನ್ನು ತುಂಬಾ ಕಡಿಮೆಗೊಳಿಸಿದಳು. ಆದ್ರಿಂದ ಅವಳು ಅದರ ಸಿಸ್ಟಮ್ ಅನ್ನು ವಿರೂಪಗೊಳಿಸಬಹುದು, ಅದರೊಳಗೆ ಹೋಗಬಹುದು. ಮತ್ತು ಸೈಂಟಿಸ್ಟ್ ಆ ಟೈಮ್ನಿಂದ ಇಲ್ಲಿಯವರೆಗೆ ಅವನ ಹೆಂಡತಿಯನ್ನು ಹುಡುಕಲು ಸಾಧ್ಯವಾಗಲಿಲ್ಲ.
ಈಗಿನ ಕಾಲದಲ್ಲಿ ಮಗಳಿಗೆ ಈ ಸ್ಟೋರಿ ಹೇಳುತ್ತಿದ್ದಾರೆ. ಅವನು ಅವಳಿಗೆ ಸಲಹೆ ನೀಡ್ತಾನೆ, ನನ್ನ ಮಗಳೇ, ದುಃಖ ಪಡುವ ಡಿಮ್ಯಾಂಡ್ ಇಲ್ಲ, ಯಾಕಂದ್ರೆ ನಿಮ್ಮ ಮಾಮ್ ಶೀಘ್ರದಲ್ಲೇ ಹಿಂತಿರುಗುತ್ತಾರೆ. ಅವರು ಸ್ಕಾಟ್ನ ಉದಾಹರಣೆಯನ್ನು ಹಾಕಲು ಸ್ಟಾರ್ಟ್ ಮಾಡ್ತಾರೆ. ಆ ಸ್ಕಾಟ್ ಕೂಡ ಆ ಫೀಲ್ಡ್ಗೆ ಹೋಗಿದ್ದ, ಆದ್ರೆ ಅವನು ಆ ಸ್ಥಳದಿಂದ ಒಂದು ರೀತಿಯಲ್ಲಿ ಹೊರಬರ್ತಾನೆ. ಅಂದರೆ ನಿಮ್ಮ ತಾಯಿಯು ಅಲ್ಲಿಂದ ಹಿಂತಿರುಗಬಹುದು. ಆ ಸೈಂಟಿಸ್ಟ್ ಅವನ ಮಗಳಿಗೆ ಹೇಳ್ತಾನೆ, ಮೂವತ್ತು ವರ್ಷಗಳು ಕಳೆದಿವೆ, ನಿಮ್ಮ ತಾಯಿಗೆ ಸ್ಪಷ್ಟವಾದ ಅಂಶ ಸಿಗುತ್ತಿಲ್ಲ ಅಂತ ತೋರುತ್ತದೆ. ಆ ಕ್ಯಾಪ್ಸೂಲ್ ಅನ್ನು ಹೇಗೆ ಬಳಸಲಾಗಿದೆ, ಆದ್ರಿಂದ ನಾವು ಕುಗ್ಗದೆಯೇ ಅಲ್ಲಿಗೆ ಚಲಿಸಲು ಸಾಧ್ಯವಾಗುವಂತಹ ಡಿವೈಸ್ ಅನ್ನು ನಾವು ಆವಿಷ್ಕರಿಸುತ್ತೇವೆ. ಈಗ ಅವನ ಮಗಳೊಂದಿಗೆ ತುಂಬಾ ತೃಪ್ತಿ ಹೊಂದಿದ್ದ ಸ್ಕಾಟ್ ಪಾತ್ರಕ್ಕೆ ಸೀನ್ ಬದಲಾಗುತ್ತದೆ. ಅವನು ಅವಳೊಂದಿಗೆ ವಾಸಿಸುತ್ತಿದ್ದನು ಅಂತ ಪೊಲೀಸರು ಆತನಿಗೆ ಹೇಳಿದ್ದರು. ನೀವು Ant-Man ಎಬಿಲಿಟಿಯನ್ನು ಹೊಂದಿರುವುದರಿಂದ ನೀವು ಅದನ್ನು ಜನರ ಮುಂದೆ ರಿವೀಲ್ ಮಾಡುವುದಿಲ್ಲ. ಒಂದು ದಿನ ಸ್ಕಾಟ್ ಅವನ ಮಗಳೊಂದಿಗೆ ಗೇಮ್ ಆಡುತ್ತಿದ್ದಾನೆ. ಸಡನ್ಲಿ ಅವನು ಮನೆಯಿಂದ ಹೊರಬರ್ತಾನೆ. ಲೊಕೇಟಿಂಗ್ ಸಿಸ್ಟಮ್ ಮೂಲಕ ಪೊಲೀಸರು ಅದನ್ನು ಪತ್ತೆ ಮಾಡ್ತಾರೆ. ಆದ್ರಿಂದ ಅವರು ಅವನ ಮನೆಗೆ ಬರ್ತಾರೆ. ಅವರೊಂದಿಗೆ ಎಫ್ಬಿಐ ಏಜೆಂಟ್ಗಳು ಇದ್ದಾರೆ. ಅವರು ಸ್ಕಾಟ್ ಅಂತ ಕೇಳ್ತಾರೆ, ನೀವು ಹೊರಗೆ ಸ್ಟೆಪ್ ಹಾಕಲಿಲ್ಲವೇ? ಸ್ಕಾಟ್ ಒಂದೇ ಪದವನ್ನು ಉಚ್ಚರಿಸುವ ಮೊದಲು ಸ್ಕಾಟ್ನ ಮಗಳು ಅವರನ್ನು ಫೇಸ್ ಮಾಡ್ತಾಳೆ. ಅವಳು ಕೇಳುತ್ತಾಳೆ, ನೀವು ನನ್ನ ಫಾದರ್ ಅನ್ನು ಏಕೆ ಚುಡಾಯಿಸುತ್ತೀರಿ? ಅವನು ನನ್ನೊಂದಿಗೆ ಗೇಮ್ ಆಡುತ್ತಿದ್ದನು. ಆದ್ರಿಂದ ಆ ಎಫ್ಬಿಐ ಏಜೆಂಟ್ಗಳು ಅವರ ಮಗಳನ್ನು ವಿವರಿಸಲು ಸ್ಟಾರ್ಟ್ ಮಾಡ್ತಾರೆ. ಅವನ ಸ್ವಂತ ಮನೆಯಲ್ಲಿ ಉಳಿಯಲು ಏಕೆ ಕೇಳಿದನು ಎಂಬುದು ಇಲ್ಲಿ ತೆರೆಯುತ್ತದೆ. ಯಾಕಂದ್ರೆ ಪೊಲೀಸರ ಎಚ್ಚರಿಕೆಯ ನಡುವೆಯೂ ಕ್ಯಾಪ್ಟನ್ ಅಮೆರಿಕದ ಪಾರ್ಟ್ನರ್ ಆಗಿಬಿಟ್ಟಿದ್ದ. ಆದ್ರಿಂದ ಅವರ ಪಾಲುದಾರಿಕೆಯು ಬಹಳಷ್ಟು ವಿನಾಶವನ್ನು ತಂದಿತು. ನಂತರ ಗವರ್ನಮೆಂಟ್ ಆಂಟ್ ಮ್ಯಾನ್ಗೆ ಇನ್ಸ್ಟ್ರಕ್ಷನ್ ನೀಡಿತು, ಮುಂದೆ ಹಾಗಾಗುವುದಿಲ್ಲ ಅಂತ ಅಗ್ರಿಮೆಂಟ್ಗೆ ಸಹಿ ಮಾಡಿ. Ant-Man ಅದನ್ನು ನಡೆಸಲಿಲ್ಲ. ಆದ್ರಿಂದ ಅವನು ಅವನ ಮನೆಯಲ್ಲಿ ಮೂರು ವರ್ಷಗಳ ಕಾಲ ಇರಲು ಶಿಕ್ಷೆ ವಿಧಿಸಲಾಯಿತು. ಇನ್ಫ್ಯಾಕ್ಟ್ ಇದು ಮನೆಯಲ್ಲಿ ಜೈಲು ಮತ್ತು ಈ ಟೈಮ್ಲಿ ಅವರು ಹೊರಗೆ ಹೋಗಲು ಸಾಧ್ಯವಾಗಲಿಲ್ಲ. ಎಫ್ಬಿಐ ಏಜೆಂಟ್ಗಳು ಅವರ ಮಗಳಿಗೆ ಮೂರು ವರ್ಷಗಳ ಫೈನ್ ಅನ್ನು ಪೂರೈಸಲು ಕೇವಲ ಮೂರು ದಿನಗಳು ಉಳಿದಿವೆ ಅಂತ ಹೇಳ್ತಾರೆ. ನಿಮ್ಮ ಫಾದರ್ಗೆ ಅವರ ಮನೆಯಲ್ಲಿಯೇ ಇರುವಂತೆ ಸೂಚಿಸುತ್ತಿದ್ದೇವೆ, ಆದ್ರೆ ಅವರು ಕಾನೂನುಗಳನ್ನು ಉಲ್ಲಂಘಿಸುತ್ತಿದ್ದಾರೆ. ಆಗ ಆ ಪುಟ್ಟ ಹುಡುಗಿ ಅವರನ್ನು ಕೇಳುತ್ತಾಳೆ, ಮೂರು ದಿನಗಳ ನಂತರ ನನ್ನ ಫಾದರ್ ಬಿಡುಗಡೆಯಾಗುತ್ತಾರೆಯೇ? ಅವರು ಹೇಳ್ತಾರೆ, ಹೌದು. ಅಷ್ಟರಲ್ಲಿ Ant-Man ನ ಮೊದಲಿನ ಪತ್ನಿ ಮತ್ತು ಆಕೆಯ ಹಸ್ಬೆಂಡ್ ಅಲ್ಲಿಗೆ ಬರ್ತಾರೆ. ಅವರು ತಮ್ಮ ಮಗಳನ್ನು ಕರೆದುಕೊಂಡು ಹೋಗುವಂತೆ ಕೇಳ್ತಾರೆ. ಅವರು ಹೇಳ್ತಾರೆ, ನಾವು ಮನರಂಜನೆಗಾಗಿ ಹೋಗಬೇಕು, ಸ್ವಲ್ಪ ಟೈಮ್ ನಂತರ ನಾವು ಅವಳನ್ನು ಬಿಡುತ್ತೇವೆ. ಈಗ ಸ್ಕಾಟ್ನ ಮಗಳು ಹೋಗಿದ್ದಳು. ಆದ್ರಿಂದ ಅವನು ಅವನ ಉಳಿದ ಮೂರು ದಿನಗಳನ್ನು ಅವನ ಮನೆಯಲ್ಲಿ ಒಬ್ಬಂಟಿಯಾಗಿ ಕಳೆಯಬೇಕಾಯಿತು. ಹಾಗಾಗಿ ಹಾಡ್ತಾ ಕುಣಿಯುತ್ತಾ ಖುಷಿ ಪಡ್ತಾನೆ. ಒಮ್ಮೆ ಸ್ಕಾಟ್ ಸ್ನಾನ ಮಾಡುವಾಗ ಮಲಗುತ್ತಾನೆ ಮತ್ತು ಅವನು ಲೇಡಿಯ ರೂಪದಲ್ಲಿರುತ್ತಾನೆ ಅಂತ ಕನಸು ಕಾಣುತ್ತಾನೆ. ಮತ್ತು ಆ ಲೇಡಿ ಬೇರೆ ಯಾರೂ ಅಲ್ಲ, ಆದ್ರೆ ಸೈಂಟಿಸ್ಟ್ನ ಪತ್ನಿ. ಹಲವು ವರ್ಷಗಳಿಂದ ಕಳೆದು ಹೋಗಿದ್ದಳು. ಎಚ್ಚರಗೊಂಡು ಸ್ಕಾಟ್ ಚಿಂತಿತರಾಗಿದ್ದಾರೆ ಮತ್ತು ಅವರು ಕರೆಯ ಮೂಲಕ ಸೈಂಟಿಸ್ಟ್ಗಳಿಗೆ ಅದನ್ನು ರಿವೀಲ್ ಮಾಡ್ತಾರೆ. ನಂತರ ಸ್ಕಾಟ್ ನಿದ್ರಿಸ್ತಾನೆ. ಆಗ ಎಚ್ಚರವಾದಾಗ ಆ ಸೈಂಟಿಸ್ಟ್ನ ಮಗಳ ಜೊತೆ ಇರುತ್ತಾನೆ. ಅವನು ಅವಳನ್ನು ಕೇಳ್ತಾನೆ, ನೀವು ನನ್ನನ್ನು ಯಾವ ಲೊಕೇಶನ್ಗೆ ಕರೆದೊಯ್ಯುತ್ತಿದ್ದೀರಿ? ನಾನು ಕಾನೂನುಬದ್ಧವಾಗಿ ಮನೆಯಲ್ಲಿ ಬಂದಿಯಾಗಿದ್ದೇನೆ ಅಂತ ನಿಂಗೆ ತಿಳಿದಿಲ್ಲ. ಆಗ ಆ ಹುಡುಗಿ ಅವನಿಗೆ, ನೀನು ಅದರ ಬಗ್ಗೆ ಚಿಂತಿಸಬೇಡ, ನಿಮ್ಮಂತೆ ನಟಿಸುವವರನ್ನು ನಾನು ಅಲ್ಲಿ ಬಿಟ್ಟಿದ್ದೇನೆ ಮತ್ತು ನೀವು ನನ್ನೊಂದಿಗಿರುವಂತೆ ಎಫ್ಬಿಐ ಏಜೆಂಟ್ಗಳು ಎಂದಿಗೂ ಅನುಮಾನಿಸಲು ಸಾಧ್ಯವಾಗುವುದಿಲ್ಲ.
ನಾವಿಬ್ಬರು ಮಿಷನ್ಗಾಗಿ ಹೋಗಬೇಕು. ಅವಳು ನೇರವಾಗಿ ಸ್ಕಾಟ್ ಅನ್ನು ಅವನ ತಂದೆಯ ಲ್ಯಾಬ್ಗೆ ಕರೆದೊಯ್ಯುತ್ತಾಳೆ. ಸೈಂಟಿಸ್ಟ್ ಸ್ಕಾಟ್ಗೆ ಹೇಳ್ತಾನೆ, ನಾನು ಕ್ವಾಂಟಮ್ ಫೀಲ್ಡ್ಗೆ ಹೋಗಲು ಡಿವೈಸ್ ಅನ್ನು ತಯಾರಿಸುತ್ತಿದ್ದೇನೆ. ನನ್ನ ಹೆಂಡತಿ ಅಲ್ಲಿ ಸಿಕ್ಕಿಬಿದ್ದಿದ್ದಾಳೆ. ಆದ್ರೆ ಸ್ವಲ್ಪ ಟೈಮ್ ಕೆಲಸ ಮಾಡಿದ ನಂತರ ಎರರ್ ಪತ್ತೆ ಮಾಡುತ್ತದೆ ಮತ್ತು ನೀವು ನನ್ನ ಹೆಂಡತಿಯ ಬಗ್ಗೆ ಕನಸು ಕಂಡಿದ್ದೀರಿ ಅಂತ ನೀವು ನನ್ನನ್ನು ಕರೆದಿದ್ದೀರಿ. ಅಂದರೆ ನನ್ನ ಹೆಂಡತಿ ಇನ್ನೂ ಬದುಕಿದ್ದಾಳೆ ಎಂಬ ಸುಳಿವು ಸಿಕ್ಕಿದೆ ಮತ್ತು ನಾವು ಅವಳನ್ನು ರಕ್ಷಿಸಬಹುದು. ಮತ್ತು ನೀವು ನನಗೆ ಹೇಳಲು ನಾನು ನಿಮ್ಮನ್ನು ಇಲ್ಲಿಗೆ ಕರೆದಿದ್ದೇನೆ. ಆ ಸ್ಥಳದಲ್ಲಿ ನಿಖರವಾಗಿ ಏನಿದೆ? ಯಾಕಂದ್ರೆ ನೀವು ಅಲ್ಲಿಂದ ಮುಕ್ತರಾಗಲು ಸಾಧ್ಯವಾಯಿತು. ಈಗ ಅವರೆಲ್ಲರೂ ಒಟ್ಟಾಗಿ ಆ ಡಿವೈಸ್ ಅನ್ನು ನಿರ್ವಹಿಸಲು ಪ್ರಯತ್ನಿಸುತ್ತಾರೆ. ಆದ್ರೆ ಅದು ಮತ್ತೆ ಮತ್ತೆ ಎರರ್ ಪತ್ತೆ ಮಾಡುತ್ತಿತ್ತು ಮತ್ತು ಅದು ಪ್ರಾರಂಭವಾಗಲಿಲ್ಲ. ಅದನ್ನು ಚೆಕ್ ಮಾಡಿದ ನಂತರ ಈ ಡಿವೈಸ್ ಅನ್ನು ನಿರ್ವಹಿಸಲು ರೆಗ್ಯುಲೇಟರ್ ಡಿಮ್ಯಾಂಡ್ ಇದೆ ಅಂತ ಅವರು ತಿಳಿದುಕೊಳ್ತಾರೆ. ಈಗ ಅವರು ಆ ಕಂಟ್ರೋಲ್ ಅನ್ನು ಹೊಂದಿದ್ದ ವ್ಯಕ್ತಿಯನ್ನು ಭೇಟಿಯಾಗಲು ಹೋಗ್ತಾರೆ. ಈಗ ಆ ವ್ಯಕ್ತಿ ಸೈಂಟಿಸ್ಟ್ ನ ಮಗಳಿಗೆ ಹೇಳ್ತಾನೆ, ನಾನು ಆ ಕಂಟ್ರೋಲ್ ಅನ್ನು ಷರತ್ತಿನ ಮೇಲೆ ನಿಮಗೆ ಒಪ್ಪಿಸುತ್ತೇನೆ. ಈ ಕಾರ್ಯದ ನಂತರ ನೀವು ನಿಮ್ಮ ಲ್ಯಾಬ್ ಅನ್ನು ನನಗೆ ಮಾರಾಟ ಮಾಡಬೇಕಾಗುತ್ತದೆ. ಇದಕ್ಕಾಗಿ ಏಳ್ನೂರು ಮಿಲಿಯನ್ ಡಾಲರ್ ನೀಡಬಲ್ಲ ವ್ಯಕ್ತಿ ನನ್ನಲ್ಲಿದ್ದಾನೆ. ಆಗ ಸೈಂಟಿಸ್ಟ್ ಮಗಳು ಹೇಳ್ತಾರೆ, ನೀನು ನಮ್ಗೆ ಚೌಕಾಸಿ ಮಾಡುತ್ತಿದ್ದೀಯಾ? ನಾನು ನನ್ನ ಲ್ಯಾಬ್ ಅನ್ನು ಎಂದಿಗೂ ಮಾರಾಟ ಮಾಡಲು ಹೋಗುವುದಿಲ್ಲ ಮತ್ತು ಕಂಟ್ರೋಲ್ ಅನ್ನು ತೆಗೆದುಕೊಳ್ಳದೆ ಅವಳು ಹಿಂತಿರುಗುತ್ತಾಳೆ. ಆದ್ರೆ ಆ ಸ್ಥಳದಿಂದ ಹೊರಡುವ ಮೊದಲು ಅವನ ಫಾದರ್ ನಿರ್ಮಿಸಿದ ವಾಸ್ಪ್ ಸೂಟ್ ಅನ್ನು ಅವಳು ಧರಿಸುತ್ತಾಳೆ ಮತ್ತು ಅವಳು ಆ ಕಂಟ್ರೋಲ್ ಅನ್ನು ಕದಿಯುತ್ತಾಳೆ. ಆಗ ಅವನೇ ಸೃಷ್ಟಿಸಿದ ಗೋಸ್ಟ್ ಅಲ್ಲಿ ಕಾಣಿಸುತ್ತದೆ ಮತ್ತು ಅದು ಅವಳನ್ನು ನಿಲ್ಲಿಸುತ್ತದೆ. ಸಹಜವಾಗಿ ಪ್ರೇತವು ಅಗೋಚರವಾಗಿರುವ ಎಬಿಲಿಟಿಯನ್ನು ಹೊಂದಿದೆ ಮತ್ತು ಅದು ಯಾವುದರಿಂದಲೂ ಹಾದು ಹೋಗಬಹುದು ಮತ್ತು Ant-Man ಮತ್ತು ವಾಸ್ಪ್ ಸಹ ಈ ಗುಣಲಕ್ಷಣವನ್ನು ಹೊಂದಿದ್ದವು. ಅವರು ತಮ್ಮ ಗಾತ್ರವನ್ನು ಹೆಚ್ಚಿಸಿ ಅಥವಾ ಕಡಿಮೆ ಮಾಡಿದಂತೆ. ಈಗ ಅವರ ನಡುವೆ ದೊಡ್ಡ ಫೈಟಿಂಗ್ ಶುರುವಾಗಿದೆ ಮತ್ತು ಅವರು ತಮ್ಮ ಎಕ್ಸ್ಪರ್ಟೀಸ್ ಮತ್ತು ಎಬಿಲಿಟಿಯನ್ನು ಬಳಸಿಕೊಂಡು ಪರಸ್ಪರ ಹೋರಾಡ್ತಾರೆ. ಆದ್ರೆ ಭೂತವು ತುಂಬಾ ಟ್ರೈನಿಂಗ್ ಪಡೆದಿದೆ ಅಂತ ತೋರುತ್ತದೆ. ಇದು ಸೈಂಟಿಸ್ಟ್ ನ ಮಗಳಿಂದ ಕಂಟ್ರೋಲ್ ಅನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತದೆ ಮತ್ತು ಇದು ಅವರ ಲ್ಯಾಬ್ನ ಕಂಟ್ರೋಲ್ ಅನ್ನು ಸಹ ಪಡೆಯುತ್ತದೆ. ಈಗ ಸೈಂಟಿಸ್ಟ್ ಖಾಲಿ ಕೈ ಬಿಟ್ಟಿದ್ದ, ಆದ್ರಿಂದ ಅವನು ಚಿಂತಿತನಾಗುತ್ತಾನೆ. ಅವರು ಹೇಳ್ತಾರೆ, ನನಗೆ ಪ್ರೊಫೆಸರ್ ಒಬ್ಬ ಫ್ರೆಂಡ್ ನಿದ್ದಾನೆ. ಆ ಟೈಮ್ಲಿ ನನ್ನ ಹೆಂಡತಿ ಆ ಸ್ಥಳದಲ್ಲಿ ಸೋತಾಗ ನಾನು ನನ್ನ ಫ್ರೆಂಡ್ ದೊಂದಿಗೆ ತುಂಬಾ ಹೋರಾಡಿದೆ. ನನ್ನ ಹೆಂಡತಿಯು ಆ ಸ್ಥಳದಿಂದ ಯಾವುದಾದರೂ ರೀತಿಯಲ್ಲಿ ಹಿಂತಿರುಗಬಹುದು. ಅವನು ಇನ್ನೂ ಒಂದು ಬಾರಿ ನನಗೆ ಹೆಲ್ಪ್ ಮಾಡುವ ಸಾಧ್ಯತೆ ಇದೆ. ಈಗ ಅವರಲ್ಲಿ ಮೂವರು ಆ ಪ್ರೊಫೆಸರ್ ಬಳಿಗೆ ಹೋಗ್ತಾರೆ ಮತ್ತು ಅವರು ಪರಸ್ಪರ ಮಾತನಾಡಲು ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಅದೇ ಡೆವಿಲ್ ಅವನಿಗೆ ಕಾಣಿಸಿಕೊಂಡಿದೆ ಅಂತ ಸೈಂಟಿಸ್ಟ್ ಗಮನಿಸ್ತಾನೆ. ಆದ್ರೆ ನಿಮ್ಮ ಸ್ಥಳದಲ್ಲಿ ಅದು ಏನು ಮಾಡುತ್ತಿದೆ ಅಂತ ಯೋಚಿಸ್ತಾ ಅವನು ಶಾಕ್ ಆಗ್ತಾನೆ. ನೀವೆಲ್ಲರೂ ಒಬ್ಬರಿಗೊಬ್ಬರು ಒಂದಾಗಿದ್ದೀರಾ? ಆಗ ಪ್ರೊಫೆಸರ್ ಅವನಿಗೆ, ನಿಲ್ಲಿಸು, ನಾನು ಇಡೀ ಸ್ಟೋರಿ ಅನ್ನು ರಿವೀಲ್ ಮಾಡುತ್ತೇನೆ. ಆ ಪ್ರೊಫೆಸರ್ ಸೈಂಟಿಸ್ಟ್ಗೆ ಹೇಳ್ತಾರೆ, ನಾವು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದೇವೆ ಅಂತ ನಿಮ್ಗೆ ನೆನಪಿದೆ. ಆದ್ರೆ ನೀವು ಯೋಚಿಸಲು ಪ್ರಾರಂಭಿಸುತ್ತೀರಿ, ನಿಮ್ಮ ಪಾರ್ಟಿಕಲ್ ಅನ್ನು ಇತರ ಸೈಂಟಿಸ್ಟ್ಗಳು ಕದಿಯುತ್ತಿದ್ದಾರೆ. ನೀವು ಅವರ ಮೇಲೆ ಆರೋಪ ಮಾಡಿದ್ದೀರಿ. ಆದ್ರಿಂದ ನಿಮ್ಮ ಉತ್ತಮ ಫ್ರೆಂಡ್ಸ್ ಆಗಿದ್ದ ಸೈಂಟಿಸ್ಟ್ಗಳಲ್ಲಿ ಒಬ್ಬರು ಅವನು ಕೋಪದಿಂದ ನಿನ್ನ ವಿರುದ್ಧ ಕಾನ್ಸ್ಪಿರಸಿ ಮಾಡಲು ಸ್ಟಾರ್ಟ್ ಮಾಡಿದನು. ಆದ್ರೆ ಈ ರೀಸನ್ ದಿಂದಾಗಿ ಅವರನ್ನು ಏಜೆನ್ಸಿಯಿಂದಲೂ ಹೊರಹಾಕಲಾಯಿತು. ಎಲ್ಲರೂ ಫೈಟ್ನಲ್ಲಿ ತೊಡಗಿಸಿಕೊಂಡರೆ ರಿಸರ್ಚ್ ಅನ್ನು ಹೇಗೆ ನಡೆಸಲಾಗುತ್ತದೆ? ಆದ್ರಿಂದ ಅವನು ಪ್ರತ್ಯೇಕವಾಗಿ ಅದರ ಬಗ್ಗೆ ರಿಸರ್ಚ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಅವನು ಒಂದು ಸೂಟ್ ಮಾಡಬಹುದು ಮತ್ತು ನಾನು ಸಹ ಅವನ ಜೊತೆಗೂಡಿದೆ. ಆದ್ರೆ ಆ ಲ್ಯಾಬ್ನಲ್ಲಿ ಒಂದು ದಿನ ದೊಡ್ಡ ಬ್ಲಾಸ್ಟ್ ಸಂಭವಿಸಿದೆ. ಇದು ಅನೇಕ ಜನರ ಸಾವಿಗೆ ರೀಸನ್ ಆಗುತ್ತೆ. ಡೆವಿಲ್ ಎಂಬ ಪುಟ್ಟ ಮಗು ಅಲ್ಲಿ ಉಳಿದುಕೊಂಡಿತು. ನಾನು ಅವಳನ್ನು ನೋಡಿಕೊಂಡಿದ್ದೇನೆ, ಆದ್ರಿಂದ ಅವಳು ನನ್ನೊಂದಿಗೆ ಇದ್ದಾಳೆ.
ನೀವು ಅದನ್ನು ತಿಳಿದುಕೊಳ್ಳುವಿರಿ. ಅವಳು ಒರಿಜಿನಲ್ ಡೆವಿಲ್, ಆದ್ರೆ ಅವಳು ಅನಾರೋಗ್ಯದಿಂದ ಬಳಲುತ್ತಿದ್ದಾಳೆ. ಅದು ಅವಳ ನೋವನ್ನು ಉಂಟುಮಾಡುತ್ತದೆ. ಅವಳ ಬಗ್ಗೆ ತಪ್ಪಾಗಿ ಯೋಚಿಸಬೇಡ. ಅವಳು ನಿಮ್ಮ ಲ್ಯಾಬ್ನಿಂದ ಕ್ವಾಂಟಮ್ ಪವರ್ಸ್ ಕದಿಯಲು ಪ್ರಯತ್ನಿಸಿದಳು, ಯಾಕಂದ್ರೆ ಅವಳು ಅವಳನ್ನು ಗುಣಪಡಿಸಲು ಬಯಸ್ತಾಳೆ. ಯಾಕಂದ್ರೆ ಆಕೆಗೆ ಈ ಡಿಸೀಸ್ ಮುಗಿದಿದೆ. ಆಕೆಯ ಈ ಎಬಿಲಿಟಿಗಳನ್ನು ಗಮನಿಸಿದ ಆರ್ಗನೈಸೇಷನ್ ಅವುಗಳನ್ನು ಸರಿಯಾಗಿ ಬಳಸಿಕೊಳ್ಳಲು ಟ್ರೈನಿಂಗ್ ನೀಡಿತು ಮತ್ತು ಅವರು ಅವಳನ್ನು ತಮ್ಮ ಏಜೆನ್ಸಿಯ ಭಾಗವಾಗಿ ತೆಗೆದುಕೊಳ್ತಾರೆ ಮತ್ತು ಆಕೆಗೆ ಟೆಕ್ನಿಕಲ್ ಸೂಟ್ ಕೂಡ ನೀಡಲಾಯಿತು. ನಂತರ ಅವಳು ಮರ್ಡರ್ ಮಾಡಲು ಸ್ಟಾರ್ಟ್ ಮಾಡಿದಳು. ಆ ಟೈಮಲ್ಲಿ ನಮ್ಮ ಲ್ಯಾಬ್ವು ನಾಶವಾಗಿತ್ತು. ಹಾಗಾಗಿ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ಈಗ ನಾವು ಒಟ್ಟಿಗೆ ಕೆಲಸ ಮಾಡುತ್ತೇವೆ. ಆ ಪ್ರೊಫೆಸರ್ ಮೂವರನ್ನು ಕಟ್ಟಿಹಾಕಿದ್ದರು. ಈಗ ಅವರು ತಮ್ಮ ಲ್ಯಾಬ್ ಅನ್ನು ಯಾವುದಾದರೂ ರೀತಿಯಲ್ಲಿ ಹಿಂಪಡೆಯಲು ಬಯಸಿದ್ರಿಂದ ಅವರು ಮೂವರು ತೊಂದರೆಗೀಡಾದರು. ಅವರು ತಮ್ಮ ಲ್ಯಾಬ್ ಅನ್ನು ಪ್ರೇತಕ್ಕಾಗಿ ಸೀಮಿತಗೊಳಿಸಲಾಗಲಿಲ್ಲ. ಮೂವರು ಅಲ್ಲಿಂದ ಬಂದು ಕಾಡಿಗೆ ಹೋಗ್ತಾರೆ ಮತ್ತು ಅವರು ತಮ್ಮ ಲ್ಯಾಬ್ ಅನ್ನು ವಿಸ್ತರಿಸ್ತಾರೆ ಮತ್ತು ಅದರಲ್ಲಿ ತಮ್ಮ ಪ್ರಯತ್ನಗಳನ್ನು ಹಾಕಿದ ನಂತರ ಅವರು ತಮ್ಮ ಡಿವೈಸ್ ಅನ್ನು ಸ್ಟಾರ್ಟ್ ಮಾಡ್ತಾರೆ. ಈಗ ಆ ಡಿವೈಸ್ ಯಾವುದೇ ಎರರ್ ಗುರುತಿಸುವುದಿಲ್ಲ. ಆದ್ರಿಂದ ಎಲ್ಲರೂ ಉತ್ಸುಕರಾಗಿದ್ದಾರೆ. ಆ ಮಷೀನ್ ಅಲ್ಲಿ ಸಂಕೇತಿಸುತ್ತದೆ. ಈ ರೀಸನ್ದಿಂದ ಸ್ಕಾಟ್ ಮತ್ತು ಸೈಂಟಿಸ್ಟ್ನ ಪತ್ನಿ ಪರಸ್ಪರ ಸಂಬಂಧ ಹೊಂದಿದ್ದಾರೆ. ಸೈಂಟಿಸ್ಟ್ಗಳ ಹೆಂಡತಿಯನ್ನು ಮ್ಯಾಕ್ರೋಸ್ಕೋಪಿಕ್ ಜಗತ್ತಿನಲ್ಲಿ ತರಲು ಅಡಚಣೆಯನ್ನು ಉಂಟುಮಾಡುವ ದೋಷಗಳು. ಸ್ಕಾಟ್ ಆ ಎಲ್ಲಾ ದೋಷಗಳನ್ನು ಪರಿಹರಿಸುತ್ತದೆ. ನಂತರ ಯಾರೋ ಪೊಲೀಸರಿಗೆ ರಿಪೋರ್ಟ್ ಮಾಡ್ತಾರೆ. ಈ ಜನರು ವಿಲಕ್ಷಣ ಎಕ್ಸ್ಪೆರಿಮೆಂಟ್ಗಳನ್ನು ನಡೆಸುತ್ತಿದ್ದಾರೆ. ಆ ಏಜೆನ್ಸಿಯ ವರ್ಕರ್ರೊಂದಿಗೆ ಪೊಲೀಸ್ ಆಫೀಸರ್ಗಳು ಸಹ ಬಾಂಡಿಂಗ್ ಅನ್ನು ಹೊಂದಿದ್ದರು ಮತ್ತು ಅವರು ಸೈಂಟಿಸ್ಟ್ಗಳ ಲೊಕೇಶನ್ ಹೇಳಿದರು. ಹಾಗಾಗಿ ಆ ಕಾಡಿಗೆ ಒಟ್ಟಿಗೆ ಬರ್ತಾರೆ ಮತ್ತು ಅವರು ಸೈಂಟಿಸ್ಟ್ ಮತ್ತು ಅವರ ಮಗಳನ್ನು ವಶಪಡಿಸಿಕೊಂಡರು. ಆ ಟೈಮಲ್ಲಿ ಅವನ ಮನೆಗೆ ಹೋಗಿದ್ದ ಸ್ಕಾಟ್ ಅಲ್ಲಿಗೆ ಬರ್ತಾನೆ ಮತ್ತು ಅವನು ಇಬ್ಬರನ್ನೂ ರಕ್ಷಿಸ್ತಾನೆ. ಆ ಡೆವಿಲ್ವು ಅಲ್ಲಿಗೆ ಬಂದಿತ್ತು ಮತ್ತು ಅವಳು ಮತ್ತೆ ಲ್ಯಾಬ್ನ ಕಂಟ್ರೋಲ್ ಅನ್ನು ತೆಗೆದುಕೊಳ್ಳುತ್ತಾಳೆ. ಆದ್ರೆ ಸ್ಕಾಟ್ ಅವಳಿಂದ ಡಿವೈಸ್ ಅನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತದೆ ಮತ್ತು ಆ ಸೈಂಟಿಸ್ಟ್ ಆ ಡಿವೈಸ್ನ ಮೂಲಕ ಅವನ ಹೆಂಡತಿ ಇರುವ ಲೊಕೇಶನ್ಗೆ ಟ್ರಾವೆಲ್ ಮಾಡ್ತಾನೆ. ಅಲ್ಲಿಗೆ ಹೋದಾಗ ಸೈಂಟಿಸ್ಟ್ ಮತ್ತು ಅವನ ಡಿವೈಸ್ನ ಸೈಜ್ ಕುಗ್ಗಿತು. ಸೈಂಟಿಸ್ಟ್ ಅವನ ಹೆಂಡತಿಯ ಲೊಕೇಶನ್ ಗುರುತಿಸಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಅವನ ಸುತ್ತಮುತ್ತಲಿನ ಅನೇಕ ವಸ್ತುಗಳು ಹೋಗುತ್ತಿದ್ದವು. ಆದ್ರಿಂದ ಅದು ಮಗುವಿನ ಗೇಮ್ ಆಗಿರಲಿಲ್ಲ. ಇನ್ನೊಂದು ಬದಿಯಲ್ಲಿ ಆ ಲ್ಯಾಬ್ನ ಕಂಟ್ರೋಲ್ ಅನ್ನು ಪಡೆಯುತ್ತಾ ಡೆವಿಲ್ವು ತಪ್ಪಿಸಿಕೊಳ್ಳುತ್ತಿದೆ. ಯಾಕಂದ್ರೆ ಅವಳು ಅವಳನ್ನು ತಾನು ಸ್ಥಿರಗೊಳಿಸಲು ಕೇವಲ ಎರಡರಿಂದ ಮೂರು ವಾರಗಳನ್ನು ಹೊಂದಿದ್ದಳು. ಆದ್ರೆ ಆ ಪ್ರೇತದ ನಂತರ ಅದರ ಕಂಟ್ರೋಲ್ ಅನ್ನು ಹೊಂದಿದ್ದ ಆ ಮನುಷ್ಯನೂ ಇದ್ದನು. ಲ್ಯಾಬ್ನ ಕಂಟ್ರೋಲ್ ಅನ್ನು ಪಡೆದು ಅವರು ಶಿಪ್ನಲ್ಲಿ ಟ್ರಾವೆಲ್ ಮಾಡುತ್ತಾರೆ. ಆದ್ರೆ Ant-Man ಇಲ್ಲಿ ಬುದ್ಧಿವಂತಿಕೆಯಿಂದ ವರ್ತಿಸುತ್ತದೆ. ಅವನು ಅವನ ಗಾತ್ರವನ್ನು ದೊಡ್ಡದಾಗಿಸ್ತಾನೆ ಮತ್ತು ಅವನು ನೀರಿನಿಂದ ಜಂಪ್ ಮಾಡ್ತಾನೆ. ಆ ಶಿಪ್ಗೆ ಹೋಗುವಾಗ ಅವನು ಲ್ಯಾಬ್ನ ಕಂಟ್ರೋಲ್ ಅನ್ನು ಅವನಿಂದ ಪುನಃ ಫಿಕ್ಸ್ ಮಾಡ್ತಾನೆ. ಇನ್ನೊಂದು ಕಡೆ ಸೈಂಟಿಸ್ಟ್ ಕಾಣಸಿಗುತ್ತಾನೆ. ಅವರು ಅವನ ಹೆಂಡತಿಯನ್ನು ಬಹಳ ಟೈಮ್ನಿಂದ ಹುಡುಕುತ್ತಿದ್ದಾರೆ. ಕೊನೆಗೆ ಪತ್ನಿಗಾಗಿ ಹುಡುಕಾಟ ನಡೆಸಿದ್ದರು. ಸೈಂಟಿಸ್ಟ್ ಅವನ ಡಿವೈಸ್ನಲ್ಲಿ ಅವನ ಹೆಂಡತಿಯನ್ನು ಪಡೆಯುತ್ತಾನೆ. ಇದಕ್ಕೆ ವ್ಯತಿರಿಕ್ತವಾಗಿ ಸೈಂಟಿಸ್ಟ್ ಮತ್ತು ಅವರ ಮಗಳು ಸಹ ಆ ಲ್ಯಾಬ್ ಅನ್ನು ಹಿಡಿದಿದ್ದರು. ಅವರು ಆ ಲ್ಯಾಬ್ನ ಗಾತ್ರವನ್ನು ಹೆಚ್ಚಿಸ್ತಾರೆ. ಈಗ ಸೈಂಟಿಸ್ಟ್ ಮತ್ತು ಅವರ ಪತ್ನಿ ಅಲ್ಲಿಂದ ಬರಲು ಹೆಚ್ಚು ಕಡಿಮೆ ಇತ್ತು. ಹೊರಗೆ ಬರುತ್ತಿದ್ದಂತೆ ಡೆವಿಲ್ ವೂ ಇದೆ. ಸೈಂಟಿಸ್ಟ್ ನ ಹೆಂಡತಿ ಅವಳಿಗೆ ಹೇಳ್ತಾರೆ, ಗಮನಿಸಿ, ನೀವು ಈ ಡಿಸೀಸ್ನಿಂದ ಎಷ್ಟು ಬಳಲುತ್ತಿದ್ದೀರಿ ಅಂತ ನನಗೆ ತಿಳಿದಿದೆ. ಅವಳು ಕೈ ಹಿಡಿಯುತ್ತಾಳೆ ಮತ್ತು ಆ ಪ್ರೇತವು ಅವಳ ಡಿಸೀಸ್ನಿಂದ ಗುಣಮುಖವಾಗಲು ಪ್ರಾರಂಭಿಸುತ್ತದೆ ಮತ್ತು ಅವಳು ಮತ್ತೆ ನಾರ್ಮಲ್ ಹುಡುಗಿಗೆ ಮರಳುತ್ತಾಳೆ. ಅಂದರೆ ಸೈಂಟಿಸ್ಟ್ನ ಹೆಂಡತಿ ಈ ಉತ್ತಮ ಗುಣಲಕ್ಷಣವನ್ನು ಹೊಂದಿದ್ದಳು. ಆದರೆ ಪೊಲೀಸ್ ಆಫೀಸರ್ಗಳು ಇಲ್ಲಿಯವರೆಗೆ ಅಲ್ಲಿಯೇ ಇದ್ದು ಅವರನ್ನು ಬಂಧಿಸಲು ಬಯಸಿದ್ದರು. ಒಂದು ಐಡಿಯಾ ಅನ್ನು ಪಡೆಯುವುದು ಸ್ಕಾಟ್ ಅವನ ಗಾತ್ರವನ್ನು ದೊಡ್ಡದಾಗಿಸುತ್ತದೆ ಮತ್ತು ಅವನು ಬಿಲ್ಡಿಂಗ್ನ ಮುಂದೆ ನಿಂತಿದ್ದಾನೆ ಮತ್ತು ಅವನು ಅವನ ಹಿಂದೆ ಮತ್ತೊಬ್ಬರನ್ನು ಮರೆಮಾಡಿದಂತೆ ವರ್ತಿಸುತ್ತಾನೆ. ಪೊಲೀಸರ ಗಮನವನ್ನು ಅಲ್ಲಿಗೆ ತಿರುಗಿಸಲಾಗುತ್ತದೆ ಮತ್ತು ಅವರನ್ನು ನಿರ್ವಹಿಸಲು ಪ್ರಯತ್ನಿಸಲಾಗುತ್ತದೆ. ಆದರೆ ಸ್ಕಾಟ್ ಏನೋ ಸ್ಕೀಮ್ ಮಾಡಿದ್ದ. ಅಷ್ಟರಲ್ಲಿ ಸೈಂಟಿಸ್ಟ್ ಮತ್ತು ಆತನ ಮಗಳು ಅಲ್ಲಿಂದ ಪರಾರಿಯಾಗುತ್ತಾರೆ. ಅವನನ್ನು ತಾನು ಕುಗ್ಗಿಸಿ ಸ್ಕಾಟ್ ಕೂಡ ಅಲ್ಲಿಂದ ಪರಾರಿಯಾಗ್ತಾನೆ. ಸ್ಕಾಟ್ ಅವನ ಮನೆಗೆ ಹಿಂದಿರುಗಿದಾಗ ಮೂರು ದಿನಗಳು ಕಳೆದವು. ಹಾಗಾಗಿ ಎಫ್ಬಿಐ ಕೂಡ ಆತನನ್ನು ಗೃಹಬಂಧನದಿಂದ ಬಿಡುಗಡೆ ಮಾಡುತ್ತದೆ. ಈಗ ಅವರು ಫೈನಲಿ ಬಿಡುಗಡೆಯಾದರು. ಸೈಂಟಿಸ್ಟ್ ಮತ್ತು ಅವರ ಪತ್ನಿ ಕೂಡ ಪರಸ್ಪರ ತೃಪ್ತರಾಗಿದ್ರು ಮತ್ತು ಸೈಂಟಿಸ್ಟ್ನ ಮಗಳು ಸ್ಕಾಟ್ ಜೊತೆ ವಾಸಿಸಲು ಸ್ಟಾರ್ಟ್ ಮಾಡಿದಳು ಮತ್ತು ಅವಳು ಅವನ ಮಗಳನ್ನು ಸಹ ಅಪ್ಪಿಕೊಂಡಿದ್ದಳು. ಇಲ್ಲಿ movie ಲವಲವಿಕೆಯ ಅಂತ್ಯದೊಂದಿಗೆ ಪೂರ್ಣಗೊಳ್ಳುತ್ತದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.